ಹಾ ಕುಂಡ್ರಿ. ಏ ಇಲ್ಲಿ ಬರ್ರಿ, ಏನೋ ಇದು, ಇಲ್ಲಿ ಬರ್ರಿ ಇಬ್ರು, ಇಲ್ಲಿ ಬರ್ರಿ.
ಸಾರಿ.
ಮಕ್ಕಳ್ರಿ, ಹಿಂಗಂದ್ರೇನು ಹಿಂಗಂದ್ರೇನು?
ಗೊತ್ತಿಲ್ಲ ಸರ್. ಗೊತ್ತಿಲ್ಲ ಸರ್.
ಬೋಸ್ರಿ ಇದೇ ಬರ್ತೀರಿ ಶಾಲೆಗೆ, ಇದೇ ಮಾಡ್ಲಿಕ್ಕೆ ಬರ್ತೀರಿ?
ಬಿಡ್ರಿ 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 ಸರ್, ಇನ್ನ ಮಾಡಲ್ಲ.
ಹಾ ಅಡೇ ಬೋಸ್ರಿ ಮಕ್ಕಳು, ನಡ್ರಿ ಆ ಕಡೆ
ಬಿಡಿ ಬಿಡಿ ಸರಿ ಬಿಡಿ. ಬಟ್ ಬ್ಯಾನ್ ಆಗಿದೆ ಸರ್.
ನಡ್ರಿ.
Oh, no, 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 no.
ಶಾಲಿ ಗ್ಯಾಜರಿಂಗ್ ಯಾರ್ಯಾರು ಹಾಡಾಡ್ತೀರಿ? ಕೈ ಎತ್ತರಿ. ಒಂದು ಎರಡು ಮೂರು ನಡ್ರಿ, ಎಲ್ಲಾರು ನಡ್ರಿ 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 ತಮ್ಮಗಳ ನಡ್ರಿ.
ಈಗ ಕೊನೆಯ ಹಂತದಂತ ಸನ್ಮಾನ ಕಾರ್ಯಕ್ರಮ ನಡೆಯುತ್ತಿದೆ. ಸನ್ಮಾನ ಕಾರ್ಯಕ್ರಮವನ್ನು ಶಂಟಪ್ಪನವರು ಬಂದು ನೆರವೇರಿಸಿಕೊಡ್ಬೇಕಂತ ವಿನಂತಿ. ಶಂಟಪ್ಪನವರು ವೇದಿಕೆ ಮೇಲೆ ಬರಬೇಕು. ಎಲ್ಲರೂ ಚಪ್ಪಾಳೆ. ಶಂಟಪ್ಪನವರು ಶಂಟಪ್ಪ ಅವರಿಂದ ಸೀರಪ್ಪನವರವರಿಗೆ ಮಾಲಾರ್ಪಣೆ ಮತ್ತು ಸನ್ಮಾನ. ಎಲ್ಲರೂ ಚಪ್ಪಾಳೆ. ಈಗ ಕರೆಯಪ್ಪನವರಿಂದ ಸನ್ಮಾನ ಮತ್ತು ಮಾಲಾರ್ಪಣೆ. ಕರೆಯಪ್ಪನವರು ವೇದಿಕೆ ಮೇಲೆ ಬರಬೇಕು. ಕರೆಯಪ್ಪ ಅವರಿಂದ ಹಲ್ಲಪ್ಪನವರಿಗೆ ಮಾಲಾರ್ಪಣೆ. ಎಲ್ಲರೂ ಚಪ್ಪಾಳೆ ಚಪ್ಪಾಳೆ, ಜೋರಾದ ಚಪ್ಪಾಳೆ. ಆ, ಈಗ ಸನ್ಮಾನ ಮಾಡೋದು ಬಿಚ್ಚಿಟ್ಬಿಡ್ಬೇಕು, ಮತ್ತೆ ಮುಂದೆ ಮತ್ತವ್ರು ಮಾಡಬೇಕಾಗ್ಯದ. ಆ ಸನ್ಮಾನ ಮಾಡೋದು ಒಳ್ಳೆ ಉಚ್ಕೋರಿ. ಆ ಉಚ್ಕೋಪ್ಪ, ನೀ ಮಾಡಿದ ನೀನೇ ಹೊಳಿಸ್ಕೋ ಉಚ್ಕೋ ಸನ್ಮಾನ ಮಾಡೋದು ಪಟ್ಟಿ ತಗೋಪ್ಪ ನೀನು. ಹಾಂ, ಈಗ ಸಿದ್ದಪ್ಪ ಅವರಿಂದ ಡಬ್ಬಪ್ಪನವರಿಗೆ ಸನ್ಮಾನ ಕಾರ್ಯಕ್ರಮ. ಸಿದ್ದಪ್ಪನವರು ವೇದಿಕೆ ಮೇಲೆ ಬರಬೇಕು. ಮಾಡ್ ಮಾಡೋ ಚಪ್ಪಾಳೆ, ಜೋರಾದ ಚಪ್ಪಾಳೆ, ಚಪ್ಪಾಳೆ. ಲಸಬರಿಂದ ಗಾಯನ ಮಾಡಲಾಗುತ್ತದೆ.
ಇದ ಊರಿಗೆ ಹೋದ್ರ ನನ್ ಕತ್ತಿ ಬಿಡ್ತಾರ, ಕೊಟ್ಟ ಮನೆಗೆ ಹೋದ್ ನಿನ್ನಟ್ಟಕ ಮಾಡಕ ಸಂಸಾರ, ನಿನ್ ಸಲುವಾಗಿ ತಂದೆ ತಾಯಿ ನಾ ದಿನ ದೂರ, ಕಣಸಿ ಮ್ಯಾಗ ಕೊಂಡಂಗ ಕತ್ ನಾನು ಗೆಳೆಯಾರು, ನಾನು ಗೆಳೆಯಾರು.
ಹುಟ್.
ಮಳೆ ನಿಪುಣ ನಾಟಿರುವ ನಾ ಡ್ರೈವರ ನನ್ನ ಲವ್ವರ ಸಿದ್ದಪ್ಪನವರು ಆಡಕ್ಕೆ ಬರತ್ತಿದ್ದಾರೆ. ಸಿದ್ದಪ್ಪನವರು ಎದ್ರ ಮ್ಯಾಗ ಬರ್ಬೇಕು? ಸಿದ್ದಪ್ಪ ಬಾ, ಸಿದ್ದ ಸಿದ್ದಪ್ಪ.
ನಾಡೈವರ ಓ ನೀ ನನ್ನ ಲವ್ವರ, ಏ ನಾಡೈವರ ನನ್ನ ಲವ್ವರ, ಆಗ್ಯಾಳ ಮಕ್ಕಳು ದೂರ, ಆಗ್ಯಾಳ ದೂರ. ಶಾಲಾ ಬೇಚಿ ಮಾಸ್ತರ ನಿನ್ನ ಎದಿಸಿಲಿ ಎಡಕ್ಷರದ ನಿನ್ನ ವಸ್ತಿರ, ಏ ಮಗನ ಎಡಕ್ಷರದ ನಿನ್ನ ವಸ್ತಿರ.
ಓಯ್, ನೀವಿಬ್ರು ಇಲ್ಲಿ ಬರ್ರಿ, ನೀವಿಬ್ರು ಇಲ್ಲಿ ಬರ್ರಿ. ಲಾಲ್ ಸಾಬ ಮತ್ತು ಹಲ್ಲಪ್ಪ ಬರ್ರಿ, ನಿನ್ರಿ ಇಲ್ಲಿ. ಏಯ್, ಸೀದಾ ನಿನ್ರಿ, ಹಿಂಗೆ ನಿನ್ರಿ ಇಬ್ರು, ಹಿಂಗೆ ಸೀದಾ ನಿನ್ರಿ. ಯಾವ್ದು ಹಾಡ್ತೀರಿ? ಕೈ ಕಟ್ರಿ. ಹಾಂ, ಏ ಬಾರೋ, ನೀವೊಬ್ಬ ನೀವೊಂದು ಹಾಡತ್ತೀರಿ ಬಾ, ಬರ್ರಿ ಹಾಡತ್ತೀರಿ.
ಹುಟ್ಟದ ಊರಿಗೆ ಹೋದರ ನಂಗ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋದ ನಂಟದ ಮಾಡತಿ ಸಂಸಾರ, ನಿನ್ನ ಸಲುವಾಗಿ ತಂದೆ ತಾಯಿ ಆಗಿನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ನಿನ್ನ ದೂರ, ಕನಸಿನ ಮ್ಯಾಗ ಕರೆದಂಗ.